ಹೊನ್ನಾಳಿ ಚಂದ್ರಶೇಖರ್ ಅವರೇ, ಒಂದು ಪ್ಯಾಟರ್ನ್ ಕಾಣುತ್ತೆ ನಾವು ಇತ್ತೀಚಿನ ಅಧಿವೇಶನಗಳನ್ನ ಗಮನಿಸಿದ್ರೆ. ಹೋಗ್ತಾರೆ, ಕೆಲವರು ಗೈರ್ ಹಾಜರಾಗ್ತಾರೆ. ನಂಜುಂಡೇಗೌಡರು ಹೇಳಿದಾಗೆ ಯಾವ್ದೋ ಪ್ರಶ್ನೆಗೆ ಯಾವ್ದೋ ಉತ್ತರವನ್ನ ಕೊಡ್ತಾರೆ. ಒಂದಿಬ್ರು ಅಂದ್ರೆ ಹೇಗೋ 10 ದಿನ ಕಳಿಬೇಕು ಅನ್ನೋ ಒಂದ್ ಮನಸ್ಥಿತಿಲಿ ಹೋದಂಗಿರತ್ತೆ. ನಿಜವಾದ ಕಾಳಜಿ ಎಲ್ಲಿ ಯಾರಲ್ಲೂ ಬಹುತೇಕರಲ್ಲಿ ಕಾಣೋದಿಲ್ಲ. ಸುಮ್ನೆ ಏನೋ ಮಾತಾಡ್ತಾರೆ, ಆಡಳಿತ ಪಕ್ಷದವರು ಮಸೂದೆ ಮಂಡನೆ ಮಾಡಿ ಅದಕ್ಕೊಂದ್ ಏನೋ ಅಂಗೀಕಾರವನ್ನ ತಗೋಬೇಕು, ಅಷ್ಟು ಮಾತ್ರ ಉದ್ದೇಶ ಆಗ್ಬಿಟ್ಟಿದ್ಯಾ? ಚರ್ಚೆ ಉದ್ದೇಶನೇ ಅಲ್ವಾ ಇವತ್ತಿಗೆ? ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಇಲ್ಲ, ನಿಜವಾಗ್ಲೂ ಯಾವ ವಿಷಯ ಚರ್ಚೆ ಆಗ್ಬೇಕೋ ಆ ವಿಷಯಗಳ ಚರ್ಚೆ ಆಗ್ತಾ ಇಲ್ಲ ಅನ್ನೋದು ಕರ್ನಾಟಕದ ಜನರ ದುರ್ದೈವ. ನಾನು ಇವತ್ತು ವಿಧಾನಸಭೆ ವಿಧಾನ ಪರಿಷತ್ನ ವಿಧಾನಸಭೆ ಕಲಾಪವನ್ನ ನಾಳೆ ಏನಿರ್ಬೋದು ಅಂತ ನೋಡ್ತಾ ಇದ್ದೆ. ಸದನದಲ್ಲಿ ಉತ್ತರಿಸಬೇಕಾದ ಪ್ರಶ್ನೆಗಳು ಒಟ್ಟು 15 ಪ್ರಶ್ನೆಗಳಿದಾವೆ. ಉತ್ತರ ಕರ್ನಾಟಕಕ್ಕೆ ಆದ್ಯತೆ ಕೊಡಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಆ ಪ್ರಶ್ನೆಗಳಲ್ಲಿ ಬಹುಶಃ ಒಂದೆರಡು ಮಾತ್ರ ಉತ್ತರ ಕರ್ನಾಟಕದ ಪ್ರಶ್ನೆಗಳಿದೆ. ಬಹುಶಃ ಇನ್ನೂ ಒಂದ್ 8-9 ದಿನ ಅಧಿವೇಶನ ಇದೆ. ಆ ಸಂದರ್ಭದಲ್ಲಿ ಉತ್ತರಿಸಬಹುದೇನೋ.
ಬುಧವಾರ ಹೊರಟ್ಟಿ ಅವರು ಹೇಳಿರೋ ಪ್ರಕಾರವಾಗಿ ಚಂದ್ರಶೇಖರ್ ಅವರೇ, ಬುಧವಾರ ಮತ್ತು ಗುರುವಾರ ಸಂಪೂರ್ಣವಾಗಿ ಬೇರೆ ಏನೂ ಇರೋದಿಲ್ಲ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆನೇ ಚರ್ಚೆ ಅಂತ ಹೇಳಿದ್ದಾರೆ. ಬುಧವಾರ ಮತ್ತು ಗುರುವಾರ
ವಿಧಾನ ಪರಿಷತ್ನಲ್ಲಿ. ಆದ್ರೆ ವಿಧಾನಸಭೆಯಲ್ಲಿ ಹಿಡಕಲ್ ಜಲಾಶಯದ ಒಂದು ಪ್ರಶ್ನೆಯನ್ನು ಹೊರತುಪಡಿಸಿ ಬೇರೆ ಯಾವುದು ಅಲ್ಲಿ ನನಗೆ ಕಾಣ್ಲಿಲ್ಲ. ಆಮೇಲೆ ಇನ್ನ ನಿಲುವಳಿ ಸೂಚನೆ ಏನಿದೆ 351 ಅಡಿನಲ್ಲಿ, ಅದರಲ್ಲೂ ಸಹ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ವಿಷಯಗಳು ಕಡಿಮೆ ಇದೆ. ಒಂದು 20 ನಿಲುವಳಿ ಸೂಚನೆಗಳು ಮಂಡನೆ ಆಗಿದೆ. ಆದ್ರೆ ಇದರಲ್ಲಿ ಎಷ್ಟು ಚರ್ಚೆಗೆ ಬರುತ್ತೋ, ಎಷ್ಟು ಚರ್ಚೆಗೆ ಅವಕಾಶ ಸಿಗುತ್ತೋ ಗೊತ್ತಿಲ್ಲ. ಹಾಗಾಗಿ ನಿಜವಾಗ್ಲೂ ಜನರ ಸಮಸ್ಯೆಗಳು ಚರ್ಚೆ ಆಗ್ಬೇಕಾಗಿದೆ. ಇನ್ನ ಬೇರೆ ಕೇವಲ ಉತ್ತರಿಸಬೇಕಾದಂತ ಚುಕ್ಕಿರಹಿತ ಪ್ರಶ್ನೆಗಳು 230 ಇದೆ. ಅದು ಬಿಡಿ, ಅದೆಲ್ಲ ಕ್ಷೇತ್ರವಾರ ಪ್ರಶ್ನೆಗಳನ್ನ ಕೇಳ್ತಾರೆ. ಆದ್ರೆ ಬಹಳ ಪ್ರಮುಖವಾಗಿ ಸದನದಲ್ಲಿ ಉತ್ತರಿಸಬೇಕಾದಂತ ಪ್ರಶ್ನೆಗಳು ತುಂಬಾ ಒಳ್ಳೆಯ ಪ್ರಶ್ನೆಗಳೇ ಇವೆ. ಬಹುಶಃ ಈ ಪ್ರಶ್ನೆಗಳು ನೋಡ್ತಾ ಇದ್ರೆ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ನಡುವೆ ಮತ್ತೆ ನಾಳೆ ಒಂದಿಷ್ಟು ಗಲಾಟೆ, ಒಂದಿಷ್ಟು ಕೋಲಾಹಲ ಆಗೋದು ಖಚಿತ ಅಂತಾನೆ ಅನಿಸ್ತಾ ಇದೆ. ಮತ್ತೆ ಏನ್ ನಿಲುವಳಿ ಸೂಚನೆಗಳಿದಾವೆ ಅವುಗಳು ಸಹ ಸುರೇಶ್ ಕುಮಾರ್ ಅವ್ರದ್ದು ಒಂದು ನಿಲುವಳಿ ಸೂಚನೆ ಇದೆ, ಇನ್ನು ಬೇರೆ ಬೇರೆ ಶಾಸಕರು ಸಹ ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲೂ ಸಹ ಬೇರೆ ಬೇರೆ ತರದ ಚರ್ಚೆಯನ್ನ ಡೈವರ್ಟ್ ಮಾಡ್ತಕ್ಕಂತ ಸಾಧ್ಯತೆಗಳು ಆಡಳಿತ ಪಕ್ಷದಿಂದ ಮತ್ತು ವಿಪಕ್ಷದಿಂದ ಎರಡು ಕಡೆಯಿಂದ ನಡೆಯುವ ಸಾಧ್ಯತೆಗಳು ಈಗ 9ನೇ ತಾರೀಕೆ ಕಾಣ್ತಾ ಇದೆ. ಈ ನಿಟ್ಟಿನಲ್ಲಿ ನಿಜವಾಗ್ಲೂ ಸಂಸದೀಯ ಪಟುಗಳ ಕೊರತೆ ಇದೆ. ಮತ್ತೆ ಜನರ ವಿಷಯವನ್ನ ಕೇಂದ್ರೀಕರಿಸಿ ಚರ್ಚೆ ಮಾಡುವಂತ, ಜನರ ಬಗ್ಗೆ ಕಾಳಜಿ ಇರ್ತಕ್ಕಂತ ನಾಯಕರ ಕೊರತೆ ಇದೆ. ಹೇಗಾದ್ರೂ ಮಾಡಿ ಅಧಿವೇಶನ ಮುಗಿಸ್ಬಿಡೋಣ, ಅದು ಒಂದ್ 10 ದಿನ ಮುಗಿದ್ಬಿಟ್ಟು ಆಮೇಲೆ ಹೋಗಿ ಹೊರಗೆ ಬಂದ್ಬಿಟ್ರೆ ಏನ್ ಬೇಕಾದ್ರೆ ನಾವು ಮೀಡಿಯಾ ಮುಂದೆ ಪ್ರೆಸ್ ಮೀಟ್ ಅಲ್ಲಿ ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತಕ್ಕಂತ ಒಂದು ಮನಸ್ಥಿತಿ ಈಗಿನ ಎಲ್ಲಾ ಜನಪ್ರತಿನಿಧಿ, ನಾನು ಕಾಂಗ್ರೆಸ್ ಮತ್ತೆ ಬಿಜೆಪಿ ಅಂತ ಹೇಳ್ತಾ ಇಲ್ಲ, ಎಲ್ಲಾ ಜನಪ್ರತಿನಿಧಿಗಳು ಅದೇ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅನ್ನೋದು ಒಂದು ನಿಜವಾಗ್ಲೂ ಆತಂಕದ ವಿಷಯ ಅದು.
ಹೌದಾ? ಖಂಡಿತ ಸದನದ ಮಹತ್ವನೇ ಗೊತ್ತಿಲ್ಲದವರು ಸದನಕ್ಕೆ ಹೋದ್ರೆ ಏನಾಗ್ಬೋದು, ಅದು ಇವತ್ತು ಆಗ್ತಾ ಇದೆ ಬಹುತೇಕರು, ಎಲ್ರು ಅಂತ ಹೇಳೋಕ್ಕಾಗೋದಿಲ್ಲ.